ಪ್ರಕರಣದಲ್ಲಿ ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಸಿಗಬೇಕು ನಟಿ ಸಂಜನಾ ಗಲ್ರಾಣಿ ಧರ್ಮಸ್ಥಳ ಪ್ರಕರಣದಲ್ಲಿ ಯಾರು ಯಾರು ಏಟು ನೋವು ತಿಂದಿದ್ದಾರೆ ಅವರಿಗೆ ನ್ಯಾಯ ಸಿಗಬೇಕು ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಸಿಗಬೇಕು ಇದೊಂದೇ ಪ್ರಕರಣ ಅಲ್ಲ ಎಲ್ಲ ಪ್ರಕರಣದಲ್ಲೂ ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಸಿಗಬೇಕು ಅನ್ನೋದು ನಮ್ಮ ಅಭಿಪ್ರಾಯವಾಗಿದೆ ಎಂದು ನಟಿ ಸಂಜನಾ ಗಲ್ರಾನಿ ಹೇಳಿದರು ಹುಬ್ಬಳ್ಳಿಯಲ್ಲಿ ಗ್ರೋಹೇರ್ ಗ್ಲೋಸ್ಕಿನ್ ಒನ್ನೂರ ಮೂರನೇ ಕ್ಲಿನಿಕ್ ಉದ್ಘಾಟಿಸಿ ಶುಭ ಹಾರೈಸಿದ ಬಳಿಕ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ ಅವರು ಸಮಾಜದಲ್ಲಿ ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಸಿಗಬೇಕು ಅನ್ನೋದು ಎಲ್ಲರ ಆಶಯವಾಗಿದೆ ಹಾಗೆ ಧರ್ಮಸ್ಥಳ ಪ್ರಕರಣದಲ್ಲೂ ಯಾರು ಯಾರು ತಮ್ಮವರನ್ನ ಕಳೆದುಕೊಂಡಿದ್ದಾರೆ ಅನ್ಯಾಯಕ್ಕೆ ಒಳಗಾಗಿದ್ದಾರೆ ಎಲ್ಲರಿಗೂ ನ್ಯಾಯ ಸಿಗಲೇಬೇಕು ತಮ್ಮವರನ್ನ ಕಳೆದುಕೊಂಡವರಿಗೆ ಆ ನೋವು ಏನು ಅಂತ ಗೊತ್ತು ಅಲ್ಲಿ ರಾಜಕಾರಣ ನಡೆಯುತ್ತಿದೆಯೋ ಇಲ್ಲವೋ ಅಷ್ಟೊಂದು ಅದರ ಬಗ್ಗೆ ಜ್ಞಾನ ಇಲ್ಲ ಸದ್ಯದ ಬೆಳವಣಿಗೆಯಿಂದ ಎಲ್ಲರಿಗೂ ನೋವು ಇದೆ ಎಂದರು ಇನ್ನು ಇದೇ ವೇಳೆ ಕನ್ನಡ ಹಿಟ್ ಚಿತ್ರಗಳ ಕೊರತೆ ಬಗ್ಗೆ ಪ್ರತಿಕ್ರಿಯಿಸಿ ಈ ಹಿಂದೆ ಚಿತ್ರ ಪ್ರೇಮಿಗಳು ಚಿತ್ರಮಂದಿರಕ್ಕೆ ಹೋಗಿ ಚಿತ್ರಗಳನ್ನ ನೋಡುತ್ತಿದ್ರು ಆದರೆ ಈಗ ಮೊಬೈಲ್ನಲ್ಲಿಯೇ ಸಿನಿಮಾ ನೋಡುವವರ ಸಂಖ್ಯೆ ಹೆಚ್ಚಾಗಿದೆ ಕಾಲದ ಜೊತೆಗೆ ನಾವು ಬದಲಾಗಬೇಕಾಗಿದೆ ಕನ್ನಡದಲ್ಲಿ ಒಟಿಟಿ ದೊಡ್ಡ ಮಟ್ಟಿಗೆ ಓಪನ್ ಆಗಬೇಕು ಬಾಲಿವುಡ್ ತಮಿಳ್ ತೆಲುಗುದಲ್ಲಿ ಓಟಿಟಿ ದೊಡ್ಡ ಮಟ್ಟಿಗೆ ಓಪನ್ ಆಗಿದೆ ನಮ್ಮಲ್ಲಿಯೂ ಇನ್ನು ದೊಡ್ಡ ಮಟ್ಟಿಗೆ ಓಪನ್ ಆಗಬೇಕಿದೆ ನನಗೆ ಎರಡು ಮಕ್ಕಳು ನಾಲ್ಕು ತಿಂಗಳ ಮಗುವಿದೆ ಮತ್ತೆ ಚಿತ್ರರಂಗಕ್ಕೆ ಮರಳುತ್ತೇನೆ ಎಂದು ತಿಳಿಸಿದ್ರು ಹುಬ್ಳಿ ಬಂದು ತುಂಬಾ ಸಂತೋಷ ಆಗ್ತದೆ ನನಗೆ ಯಾವಾಗ್ಲೂ ಕರ್ನಾಟಕ ಗೆ ಬರೋ ಒಂದು ಅವಕಾಶ ಸಿಕ್ಕಿದ್ರೆ ನಿಜವಾಗ್ಲೂ ನನಗೆ ತುಂಬಾ ಎಕ್ಸೈಟ್ಮೆಂಟ್ ಬಿಕಾಸ್ ನಿಜವಾದ ಕನ್ನಡ ಸಿನಿಮಾ ಪ್ರೇಮಿಗಳು ನನ್ನ ಪ್ರಕಾರ ರಿಯಲ್ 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 ಲವರ್ಸ್ ಅಲ್ಟಿಮೇಟಾಗಿ ಕರ್ನಾಟಕ ಇಂಟೀರಿಯರ್ಸಲ್ಲೇ ಇದ್ದಾರೆ ಆ್ಯಂಡ್ ತುಂಬಾ ಒಂದು ಗ್ರೇಟೆಸ್ಟ್ ಮರ್ಯಾದಿ ಕನ್ನಡ ಸಿನಿಮಾಗೆ ಗ್ರೇಟೆಸ್ಟು ಮರ್ಯಾದಿ ಕನ್ನಡ ಭಾಷೆಗೆ ನಮ್ಮವರೆಲ್ಲರೂ ಇಲ್ಲಿ ಹುಬ್ಳಿ ಕಡೆಯಲ್ಲಿ ತುಂಬ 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 ಜನ ಇದ್ದಾರೆ ಎನಿವೇರ್ ಇಂಟೀರಿಯರ್ಸ್ ಆಫ್ ಕರ್ನಾಟಕ ಬಂದರೆ ಅದೇ ಒಂದು ಖುಷಿ ಸಂತೋಷ ಎಕ್ಸೈಟ್ಮೆಂಟಲ್ಲಿ ನಾನು ಬರ್ತೇನೆ ಆ್ಯಂಡ್ ಈಗ ಗ್ರೋ ಹೇರ್ ಆ್ಯಂಡ್ ಗ್ಲೋ ಸ್ಕಿನ್ ಅಂತ ಈ ಬ್ರ್ಯಾಂಡ್ ಲಾಂಚ್ ಆಗಿದೆ ಹಂಡ್ರೆಡ್ ಆ್ಯಂಡ್ ಥರ್ಡ್ ಕ್ಲಿನಿಕ್ಕು ಒನ್ ನಾಟ್ ತ್ರೀ ಕ್ಲಿನಿಕ್ಸ್ ಅವರಿಗೆ ವರ್ಲ್ಡ್ ವೈಡ್ ಇಂಟರ್ ನ್ಯಾಷನಲ್ ಇದೆ ಮಲೇಷಿಯಾ ದುಬೈ ಸಿಂಗಾಪುರ್ ಆಂಡ್ ಸಿಂಗಾಪುರ್ ಅಲ್ಲೂ ಇದ್ದಾರೆ ಟರ್ಕಿನಲ್ಲೂ ಬರ್ತಾ ಇದ್ದಾರೆ ಅಂಡ್ ಲೇಟೆಸ್ಟ್ ಟೆಕ್ನಾಲಜಿ ಜೊತೆ ಈ ಒಂದು ಕ್ಲಿನಿಕ್ ಭರ್ಜರಿಯಾಗಿ ರೆಡಿ ಮಾಡಿದ್ದಾರೆ ಹುಬ್ಳಿನಲ್ಲಿ ನೀವು ನೋಡ್ತಾ ಇದ್ದೀರಾ ದಿಸ್ ಏರಿಯಾ ನೇಮ್ ಇಸ್ ಮಂಜುನಾಥ್ ಮಂಜುನಾಥ್ ಅಲ್ಲಿ ಈ ಒಂದು ಹೊಸ ಬಿಲ್ಡಿಂಗ್ ಅಲ್ಲಿ ಈ ಒಂದು ಕ್ಲಿನಿಕ್ ಮಾಡಿದ್ದಾರೆ ವಿತ್ ಪ್ರೊಫೆಷನಲ್ ಡರ್ಮೊಟಾಲಜಿಸ್ಟ್ ಹಿಂದೆ ಕಾಲದಲ್ಲಿ ಏನಂದರೆ ಡರ್ಮಟಾಲಜಿಗೆ ಹೋಗಬೇಕು ಸ್ಕಿನ್ ಟ್ರೀಟ್ಮೆಂಟಿಗೆ ಹೋಗಬೇಕು ಹೇರ್ ಟ್ರೀಟ್ಮೆಂಟಿಗೆ ಹೋಗಬೇಕಂದ್ರೆ ಓನ್ಲಿ ಮಾಡಲ್ಸ್ ಗೋ ಓನ್ಲಿ ಟು ಗೋ ಈಗ ಪರ್ಸೆಪ್ಷನ್ ಚೇಂಜ್ ಆಗಿದೆ ಈಗ ನಾವು ನೋಡ್ಲಿಕ್ಕೆ ಬಂದರೆ ಪ್ರತಿಯೊಬ್ಬರು ಯಾರಿಗೂ ಒಂದು ಫೇಸಲ್ಲಿ ಒಂದು ಪಿಂಪಲ್ ಇಷ್ಟ ಇಲ್ಲ ಮತ್ತು ಹೇರ್ ಟ್ರಾನ್ಸ್ಪ್ಲಾಂಟ್ ಇಸ್ ಒನ್ ಆಫ್ ದ ವೆರಿ ಮೇಜರ್ ಥಿಂಗ್ಸ್ ವಿತ್ ದ ಪೊಲ್ಯೂಟೆಡ್ ವಾಟರ್ ಆ್ಯಂಡ್ ಹೇರ್ ಟ್ರಾನ್ಸ್ಪ್ಲಾಂಟಿಗೂ ನೀವು ಇಲ್ಲಿ ಖಂಡಿತವಾಗಲೂ ಬರ್ಬೋದು ಜಸ್ಟ್ ಟೇಕಿಂಗ್ ಕೇರ್ ಆಫ್ ಯೋರ್ ಸೆಲ್ಫ್ ಜಸ್ಟ್ ಡೂಯಿಂಗ್ ದ ಹೈಡ್ರಾ ಫೇಷಿಯಲ್ ಇಸ್ ವೆರಿ ವೆರಿ ವೈರಲ್ ರೈಟ್ ನಾವು ಆ್ಯಂಡ್ ದ ಬೆಸ್ಟ್ ಪಾರ್ಟ್ ಅಬೌಟ್ ಕಮಿಂಗ್ ಟು ದಿಸ್ ಪ್ಲೇಸ್ ಇಸ್ ವಾಟ್ ಐ ಫೀಲಸ್ ದೇರ್ ಆರ್ ಪ್ರೊಫೆಷ್ನಲ್ ವೆಲ್ ರೆಡ್ ಎಮ್ ಬಿ ಬಿ ಎಸ್ ಮಾಡಿರೋ ಡರ್ಮಟಾಲಜಿಸ್ಟ್ ಇದ್ದಾರೆ ನೀವು ಒಂದು ಸಲೂನ್ಗೆ ಹೋಗೋಕ್ಕೂ ಇಲ್ಲಿ ಬರೋಕ್ಕೂ ಏನು ವ್ಯತ್ಯಾಸ ಇದೆ ಅಂದರೆ ಯುಲ್ ಗೆಟ್ ಅ ಪ್ರೊಫೆಷನಲ್ ಟ್ರೀಟ್ಮೆಂಟ್ ಹಿಯರ್ ಆ್ಯಂಡ್ ಯುಲ್ ಗೆಟ್ ಅ ಪ್ರೊಫೆಷನಲ್ ಸೊಲ್ಯೂಷನ್ ಫಾರ್ ಯುವರ್ ಪ್ರಾಬ್ಲಮ್ಸ್ ಆ್ಯಂಡ್ ನಿಮಗೆ ಪ್ರಾಬ್ಲಮ್ ಇಲ್ಲ ಅಂದ್ರೂ ನೀವು ಇಲ್ಲಿ ಬಂದುಬಿಟ್ಟು ಒಂದು ಅಲ್ಟಿಮೇಟ್ ಗ್ಲೋ ಅಚೀವ್ ಮಾಡಬೇಕಂದ್ರೂವೇ ಈ ಒಂದು ಜಾಗಕ್ಕೆ ಖಂಡಿತವಾಗ್ಲೂ ಬರಬಹುದು ಆ್ಯಂಡ್ ಐ ಹ್ ಬೀನ್ ಇನ್ ಟಚ್ ವಿತ್ ಮೆನಿ ಆಫ್ ಮೈ ಡೋಮೆಟಾಲಜಿಸ್ಟ್ ಫ್ರೆಂಡ್ಸ್ ಆಲ್ ಯುವರ್ ಬ್ರೈಡಲ್ಸ್ ಕೀಪ್ ಕಮಿಂಗ್ ಯುವರ್ ಅ ಲಾಟ್ ಮದುವೆ ಆಗೋ ಮುಂಚೆ ಮೂರು ತಿಂಗಳ ಮುಂಚೆಯಿಂದಾನೇ ಬರೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ನಾವು ಮದುವೆ ದಿನ ತುಂಬ ಅದ್ಧೂರಿಯಾಗಿ ಅದ್ಭುತವಾಗಿ ಕಾಣಿಸ್ಬೇಕು ಅಂತ ಸೊ ಇಂಥ ಒಂದು ಸ್ಟುಡಿಯೋ ನಿಮ್ಮ ಊರು ಹುಬ್ಬಳ್ಳಿನಲ್ಲಿ ಬಂದಿದೆ ನಾವೆಲ್ಲರೂ ಹುಬ್ಬಳ್ಳಿನಲ್ಲಿ ಒಂದು ಪ್ರೊಫೆಷ್ನಲ್ ಆದ वेरी स्टूडियो तक बंदी खंडित बनी ई हेव कम एंड ऐव इनोग्रेटेड इट यू हैर डोमोटॉजि मैडम सिटिंग डॉक्टर आरती मैडम सिटिंग हियर डॉक्टर सतोश आलो इज सिटिंग हियर सो ऐम विशिंग यू ऑल द बेस्ट एंड दिसज आलरे योर ट्रेड प्रूव इन सक्सेस्फुल फार्मुला यु सिटिंग विद टॉप नॉट ऑंटरप्रोनर हि हाज थ्री स्टूडियोज इन इंडिया हाँ इन ನಮ್ಮ ದೇಶದಲ್ಲೇ ನೂರ ನೂರ ಮೂರನೇದು ಇದು ಓಪನ್ ಆಗ್ತಾ ಇದೆ ಸೊ ಇಟ್ಸ್ ಟ್ರೈಡ್ ಅಂಡ್ ಟ್ರೆಸ್ಟ್ ಇಟ್ ಸಕ್ಸಸ್ಫುಲ್ ಫಾರ್ಮುಲಾ ಇದೆ ತುಂಬಾ ತುಂಬಾ ಮಂಜ ನೋವಿದೆ ಯಾರಿ ಯಾರಿಗೆ ಏಟ್ ಆಗಿದೀವಿ ಅವ್ರವ್ರ ಇಲ್ಲ ಇಲ್ಲಿ ಒಂದು ಇವ್ರ ಖುಷಿ ಸಂದರ್ಭದಲ್ಲಿ ಓಕೆ ತುಂಬಾ ಬೇಜಾರಿದೆ ಏನ್ ನಡೀತಾ ಇದೆ ಅಷ್ಟು ಜ್ಞಾನ ಇಲ್ಲ ನನಗೆ ಗೊತ್ತಿಲ್ಲದೆ ಇರೋದ್ ಬಗ್ಗೆ ಅರ್ಧಂಬರ್ದ ಮಾತಾಡಬಾರ್ದು ಬಟ್ ರಾಜಕಾರಣದ ಬಗ್ಗೆ ಎಲ್ಲ ನನಗೆ ಅಷ್ಟ ಧ್ಯಾನ ಇಲ್ಲ ಬಟ್ ತುಂಬ ಬೇಜಾರಾಗ್ತದೆ ನೋಡಿದ್ರೆ ತರ ಆಗ್ಬಾರ್ದಿತ್ತು ಖಂಡಿತ ಆಗ್ಲೇಬಾರ್ದು ಯಾರು ಯಾರಿಗೆ ಏಟ್ ಆಗಿದೆಯೋ ಯಾರು ಯಾರಿಗೆ ಲಾಸ್ ಆಗಿದೆಯೋ ಪರಿವಾರದವರು ಕಳ್ ಕಳ್ ಹೋಗಿದಾರೋ ನಿಮ್ಗೆ ಎಲ್ಲಾರ್ಗೂ ನ್ಯಾಯ ಆಗ್ತಿತ್ತು ಹೆಣ್ಣು ಮಕ್ಳಿಗೆ ಇಲ್ಲ ಈಗ ಎರಡು ಮಕ್ಳಿದ್ದಾರೆ ಒಂದು ಒಂದು ಮಗ ಮೂರು ವರ್ಷ ನನ್ನ ಮಗಳು ನಾಲ್ಕು ತಿಂಗಳು ಸೊ ಈಗಲೇ ತಾಯಿ ಡ್ಯೂಟಿ ಮಾಡ್ಬೇಕಲ್ಲ ಲೈಫ್ ಅಲ್ಲಿ ತಾಯಿ ಡ್ಯೂಟಿ ಮಾಡುವಾಗ ತಾಯಿ ತಾಯಿ ತಂದಲ್ಲೇ ಮುಳುಗ್ ಹೋಗಬೇಕು ತಿರ್ಗ ಬರ್ತೀವಿ ಕೆಲ್ಸಕ್ಕೆ ಬರ್ತೀವಿ ಇಂಡಸ್ಟ್ರಿ ಬಂದು ನಾಲ್ಕೇ ತಿಂಗಳು ನನ್ನ ಮಗು ಇಲ್ಲೂ ಬಂದಿದೀನಿ ಹೆಂಗೋ ಕೈ ಕಾಲ್ ಕರ್ಕೊಂಡ್ ಬಂದಿದೀನಿ ಅಯ್ಯೋ ಮಗು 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 ಕರ್ಕೊಂಡ್ ಬಂದಿಲ್ಲ ಓ ಇಲ್ಲಿಂದ ಸ್ಟ್ರೈಟ್ ಏರ್ಪೋರ್ಟ್ ಓಡ್ತಾ ಇರೋದು ಕನ್ನಡ ಇಂಡಸ್ಟ್ರಿ ಸೂಪರ್ ಸೋ ಮತ್ತೆ ಸದ್ದಾ ಆಗ್ತಾ ಇಲ್ಲ ಅದನ್ನ ಬಿಟ್ರೆ ಕನ್ನಡ ಇಂಡಸ್ಟ್ರಿ ಫಿಲ್ಮ್ ಬಾಷ್ಟ್ ದೂರ್ ಉಳಿತಾರೆ ಓಟಿಟಿ ಪ್ಲಾಟ್ಫಾರ್ಮ್ ನಾವಿಲ್ಲಿ ಏನು ಜಾಸ್ತಿ ಕಂಟ್ರೋಲ್ ಮಾಡಕ್ ಆಗಲ್ಲ ಜೊತೆ ಈಗ ಹಿಂದೆ ಸಿನಿಮಾ ಥಿಯೇಟರ್ ಗೆ ಹೋಗ್ತಾ ಇದ್ರು ಇವಾಗ ನೋಡಿದ್ರೆ ಮೊಬೈಲ್ ನಮ್ ಕೈಯಲ್ಲಿ ಏನು ಇಲ್ಲ ಕಾಲದ ಜೊತೆ ಬದಲಾಗದೆ ನಮ್ ಕೈಯಲ್ಲಿ ಅಷ್ಟೇ ಹೌದು ಪ್ರೊಡ್ಯೂಸರ್ಸ್ ತುಂಬಾನೇ ಒಂದು ದೊಡ್ಡ ಚಾಲೆಂಜು ಆಗಿದೆ ಅಂದ್ರೆ ಸಿನಿಮಾ ಮಾಡ್ಬೇಕಂದ್ರೆ ನೂರ್ ಕೋಟಿ ಇಟ್ಬಿಟ್ಟೆ ಮಾಡ್ಬೇಕು ಇಲ್ಲಾಂದ್ರೆ ಮಾಡಲೇಬಾರ್ದು ದೊಡ್ಡ ದೊಡ್ಡ ಸ್ಕ್ರೀನ್ ಮೇಲೆ ನೋಡ್ಬೇಕಂದ್ರೆ ಅಂತ ಬಜೆಟ್ ಇರಬೇಕು ಅಂತ ಎಲ್ಲ ತುಂಬಾ ನೋವಾಗಿದೆ ರೆಗ್ಯುಲರ್ ಪ್ರೊಡ್ಯೂಸರ್ಸ್ಗೆ ನಮಗೂ ತುಂಬಾ ಒಂದ್ ರೀತಿ ನೋವೇ ಆಗಿದೆ ಬಟ್ ಕಾಲದ ಜೊತೆ ಕಾಲ ನಾವು ಬದಲಾಗಲೇ ಬೇಕು ಇಲ್ಲ ಇದೇ ಅವಕಾಶಗಳಿದೆ ಈಗ ಟಿ ಓಪನ್ ಆಗಿದೆ ಸೊ ಓ ಟಿ ಟಿ ಓಪನ್ ಆಗ್ತಾನೇ ಇದೆ ಕನ್ನಡದಲ್ಲಿ ಇನ್ನೂ ಸ್ವಲ್ಪ ಭರ್ಜರಿಯಾಗಿ ಓಪನ್ ಆಗಬೇಕು ಓ ಟಿ ಟಿ ಹೇಗೆ ಹಿಂದಿನಲ್ಲೆಲ್ಲ ತುಂಬ ದೊಡ್ಡ ಮಟ್ಟಕ್ಕೆ ಹಿಂದಿನಲ್ಲಿ ತೆಲುಗುನಲ್ಲಿ ತಮಲ್ ತಮಿಳಿನಲ್ಲಿ ಓ ಟಿ ಟಿ ತುಂಬ ದೊಡ್ಡ ಮಟ್ಟಕ್ಕೆ ಬಂದಿದೆ ಆ ಥರ ಕನ್ನಡದಲ್ಲಿ ಸ್ವಲ್ಪ ಮಟ್ಟಕ್ಕೆ ಓ ಟಿ ಟಿ ಬಂದಿದೆ ಸೊ ಕನ್ನಡದಲ್ಲೂ ದೊಡ್ಡ ಮಟ್ಟಕ್ಕೆ ಓ ಟಿ ಟಿ ಬಂದರೆ ಎಲ್ಲರೂ ಆ್ಯಕ್ಟಿವ್ ಆಗೇ ಆಗ್ತೀವಿ ಬಿಕಾಸ್ ನಮಗೆಲ್ಲರಿಗೂ ಒಂದು ಸಿನಿಮಾ ಬಿಟ್ಟು ಬೇರೆ ಕೆಲಸನೇ ಗೊತ್ತಿಲ್ಲ ಯು